ಆ ಕ್ಯಾಂಪಸ್ ತುಂಬಾ ಕನ್ನಡದ ಕಂಪು ಪಸರಿಸಿದ್ದು ಎಲ್ಲೆಲ್ಲೂ ಕನ್ನಡ ರಾರಾಜಿಸುತ್ತಿತ್ತು. ಕ್ಯಾಂಪಸ್ನಲ್ಲಿ ವಿದ್ಯಾರ್ಥಿನಿಯರು ಸೀರೆ ತೊಟ್ಟು ಕಂಗೊಳಿಸಿದರೆ ವಿದ್ಯಾರ್ಥಿಗಳು ಸಾಂಪ್ರದಾಯಿಕ ಉಡುಪಿನಲ್ಲಿ ಮಿಂಚಿದ್ದು ಕನ್ನಡ ರಾಜ್ಯೋತ್ಸವದ ಮೆರುಗು ಮತ್ತಷ್ಟು ಹೆಚ್ಚುವಂತೆ ಮಾಡಿತ್ತು. ಹಾಗಿದ್ದರೆ ಯಾವುದು ಆ ಕ್ಯಾಂಪಸ್ ಅಂತೀರಾ? ಈ ಸ್ಟೋರಿ ನೋಡಿ. ಕಲರ್ಫುಲ್ ಸೀರೆಗಳಲ್ಲಿ ಕಂಗೊಳಿಸಿದ ವಿದ್ಯಾರ್ಥಿನಿಯರು, ಸಾಂಪ್ರದಾಯಿಕ ಉಡುಪಿನಲ್ಲಿ ಮಿಂಚಿದ ಯುವಕರು, ಕ್ಯಾಂಪಸ್ನಲ್ಲಿ ಮೇಳೈಸಿದ ಕನ್ನಡ ಕಲರವ. davanagere ಯ ಬಿಐಟಿ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವ ಹಾಗೂ ಎಥ್ನಿಕ್ ಡೇ. ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕೊಂಡು ಕಲರ್ಫುಲ್ ಸೀರೆ ತೊಟ್ಟು ಫೋಟೋಗೆ ಪೋಸ್ ನೀಡುತ್ತಿರುವ ವಿದ್ಯಾರ್ಥಿನಿಯರು ತಾವೇನೂ ಕಡಿಮೆ ಇಲ್ಲ ಎಂದು ಸಾಂಪ್ರದಾಯಿಕ ಬಟ್ಟೆ ತೊಟ್ಟು ಕುದುರೆ, ಬೈಕ್ ಏರಿ ಪೋಸ್ ನೀಡುತ್ತಿರುವ ವಿದ್ಯಾರ್ಥಿಗಳು, ಬಣ್ಣ ಬಣ್ಣದ ಉಡುಗೆಯಲ್ಲಿ ಹಾಡುಗಳಿಗೆ ಟಪ್ಪಾಂಗುಚ್ಚಿ ಹೆಜ್ಜೆ ಹಾಕುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಈ ದೃಶ್ಯ ಕಂಡು ಬಂದಿದ್ದು davanagere ಯ ಬಿಐಟಿ ಕಾಲೇಜಿನಲ್ಲಿ. ಹೌದು, ಬಿಐಟಿ ಕಾಲೇಜಿನಲ್ಲಿಂದು ಕನ್ನಡ ರಾಜ್ಯೋತ್ಸವ ಹಾಗೂ ಎಥ್ನಿಕ್ ಡೇ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿದಿನ ಕ್ಲಾಸು, ಪಾಠ, ಓದು ಎಂದು ಬ್ಯುಸಿಯಾಗಿದ್ದ ವಿದ್ಯಾರ್ಥಿಗಳಿಂದು ಕನ್ನಡಮ್ಮನನ್ನು ಆರಾಧಿಸುವ ಮೂಲಕ ಕ್ಯಾಂಪಸ್ ತುಂಬ ಕನ್ನಡದ ಕಂಪು ಬೀರುವ ಕೆಲಸ ಮಾಡಿದರು. ಅಷ್ಟೇ ಅಲ್ಲದೆ ಯಕ್ಷಗಾನ, ಡೊಳ್ಳು ಕುಣಿತ, ವಿಜಯನಗರ ಸಾಮ್ರಾಜ್ಯ, ಮೈಸೂರು ಅರಮನೆ, ಕನಕದಾಸರ ವೇಷ, ಸಂಗೊಳ್ಳಿ ರಾಯಣ್ಣನ ವೇಷ, ದೇವತೆಗಳ ರೂಪದಲ್ಲಿ ವಿದ್ಯಾರ್ಥಿಗಳು ಮಿಂಚಿದ್ದರಲ್ಲದೆ ನಮ್ಮ ಸನಾತನ ಸಂಸ್ಕೃತಿಯನ್ನು ಬಿಂಬಿಸುವ ಕೆಲಸ ಮಾಡಿದರು. ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಕಾಲೇಜಿನಲ್ಲಿ ಕನ್ನಡ ರಾಜ್ಯೋತ್ಸವ ಹಾಗೂ ಎಥ್ನಿಕ್ ಡೇ ಹಮ್ಮಿಕೊಂಡಿದ್ದು ವಿದ್ಯಾರ್ಥಿಗಳು ಸಖತ್ ಸ್ಟೆಪ್ ಹಾಕಿದರು.
ಇವತ್ತು BIT ಕಾಲೇಜಲ್ಲಿ ಎಥ್ನಿಕ್ ಡೇ ಹಾಗೂ ಕರ್ನಾಟಕ ರಾಜ್ಯೋತ್ಸವ ಮಾಡ್ತಾ ಇದ್ದಾರೆ. ಎಲ್ಲರೂ ಇವತ್ತು ತುಂಬ ಕಲರ್ಫುಲ್ ಮತ್ತು ಸೀರೆ ಟ್ರೆಡಿಷ್ನಲ್ ಆಗಿ ಬಂದಿದ್ದಾರೆ. ಹುಡುಗರು ಸಹ, ಹುಡುಗಿಯರೆಲ್ಲ ಸೀರೆ ಉಟ್ಕೊಂಡು ಬಂದಿದ್ದಾರೆ. ಅವ್ರಿಗೆ ನೋಡೋಕೆ ತುಂಬ ಖುಷಿ ಆಗ್ತಿದೆ. ಯಾವತ್ತೂ ಈ ಥರ ನೋಡಿರಲಿಲ್ಲ ನಾನು, ಯಾವತ್ತೂ ಈ ಥರ ಫಂಕ್ಷನ್ಸ್ ಎಲ್ಲ ಅಟೆಂಡ್ ಆಗಿರಲಿಲ್ಲ. ಇವತ್ತು ನೋಡಿ ಏನೋ ಒಂಥರ ಖುಷಿ ಅನ್ನಿಸ್ತಾ ಇದೆ.
ಈ ಥರ ಫಂಕ್ಷನ್ಸ್ನ ನಾನು ಮತ್ತೆ ಅಟೆಂಡ್ ಮಾಡೋಕ್ಕೆ ನೋಡ್ತೀನಿ. ನಮ್ಮ ಕಾಲೇಜ್ ತುಂಬ ಚೆನ್ನಾಗಿದೆ, ಖುಷಿ ಆಗ್ತಾ ಇದೆ ಅದನ್ನು ತುಂಬ. ಇವತ್ತು ಈ ಮಂತಲ್ಲಿ ಕರ್ನಾಟಕ ರಾಜ್ಯೋತ್ಸವ ಮಾಡ್ತಾರೆ, ಅದನ್ನ ತಲೆಯಲ್ಲಿ ಇಟ್ಕೊಂಡು ಇವತ್ತು ಎಥ್ನಿಕ್ ಡೇ ಮಾಡ್ತಾ ಇದ್ದಾರೆ. ಎಲ್ಲರೂ ಟ್ರೆಡಿಷ್ನಲ್ ಆಗಿರಲಿ, ಸಾಂಸ್ಕೃತಿಕವಾಗಿ ಬರಲಿ, ನೋಡಲಿ ನಮ್ಮ ಕರ್ನಾಟಕ ಇದು ಕಲ್ಚರ್ಸ್ ಎಲ್ಲ ಹೆಂಗಿದೆ, ಹೆಂಗೆ ಹೆಂಗೆ ಡಾನ್ಸ್ ಮಾಡ್ತಾರೆ, ಏನೇನಿದೆ, ಯಕ್ಷಗಾನ, ಭರತನಾಟ್ಯಂ ಎಲ್ಲ ಇದೆ, ಅದು ನೋಡಲಿ ಅಂತ ಇವತ್ತು ಎಥ್ನಿಕ್ ಡೇ ಮಾಡ್ತಾರೆ. ಬೋರಿಂಗ್ ಅಂದರೆ ಯೂನಿಫಾರ್ಮ್ ತುಂಬ ಸಿಂಪಲ್ ಆಗಿರುತ್ತೆ. ಬಟ್ ಇವತ್ತೇನೋ ಒಂಥರ ತುಂಬ ಕಲರ್ಫುಲ್ಲಾಗಿ ಅನ್ನಿಸ್ತಾ ಇದೆ ನನಗೆ, ನೋಡೋಕೆ ಎಲ್ಲರಿಗೂ ಖುಷಿ ಆಗ್ತಿದೆ.
ಭಾಳ ಚೆನ್ನಾಗಿ ಮಾಡ್ತಿದ್ದಾರೆ. ಎತ್ನಿಕ್ ಡೇ ಎಲ್ಲ ತುಂಬ ಚೆನ್ನಾಗಾಗಿದೆ. ಎಲ್ಲ ಸ್ಟೇಟ್ಸಿಂದು ಕಲ್ಚರ್ ಎಲ್ಲ ಗೊತ್ತಾಗ್ತಿದೆ. ಮತ್ತು ಡ್ರೆಸ್ಸಿಂಗು ಎಲ್ಲ ಲೈಕ್ ಎಲ್ಲರೂ ಹುಡುಗರು ಹುಡುಗೀರು ಪ್ರಾಪರ್ ಸ್ಟೇಟ್ ವೈಸ್ ಎಲ್ಲ ಲೈಕ್ ಕರ್ನಾಟಕದ್ದು ಫುಲ್ ಚೆನ್ನಾಗಿ ರೆಪ್ರೆಸೆಂಟೇಷನ್ ಮಾಡಿದ್ದಾರೆ. ಎಲ್ಲ ಚೆನ್ನಾಗಾಗಿದೆ. Then ಎಲ್ಲರೂ ತುಂಬ ಎಂಜಾಯ್ ಮಾಡ್ತಿದ್ದಾರೆ. ಡ್ರೆಸ್ಸಿಂಗ್ ಎಲ್ಲ ಚೆನ್ನಾಗಿದೆ. ಎಲ್ಲರೂ ಕಚ್ಚೆ ಸೀರೆ ಹಾಕಿದ್ದಾರೆ ಹುಡುಗಿರು ಕೆಲವರು, ಮತ್ತು ಹುಡುಗರು ಪಂಚೆ ಎಲ್ಲ ಧೋತಿ ಹಾಕೊಂಬಂದಿದ್ದಾರೆ. ಎಲ್ಲ ಚೆನ್ನಾಗಿ ಕಾಣ್ತಿದ್ದಾರೆ.
ಇವತ್ತು ಎತ್ನಿಕ್ ಡೇ ನಡೀತಿದೆ. ಆಮೇಲೆ ನಮಗೆ ಡೈಲಿ ಯೂನಿಫಾರ್ಮ್ ಹಾಕೊಂಡು ಬೋರ್ ಆಗಿಬಿಟ್ಟಿತ್ತು. ಇವತ್ತು ಫಂಕ್ಷನ್ಸ್ ಎಲ್ಲರೂ ಕಲರ್ಫುಲ್ ಆಗಿ ಬಂದಿದ್ದಾರೆ. ನನ್ನ ಫ್ರೆಂಡ್ಸ್ ಎಲ್ಲರೂ ಖುಷಿ ಆಗ್ತಿದೆ. ಎಲ್ಲರೂ ಎತ್ನಿಕ್ ವೇರ್ ಹಾಕೊಂಡಿದ್ದಾರೆ. ಎಲ್ಲರೂ ಬೇರೆ ಬೇರೆ ಲೈಕ್ ಎಲ್ಲ ಡಿಸ್ಟಿಕ್ ಅವ್ರು ರೆಪ್ರೆಸೆಂಟ್ ಮಾಡ್ತಿದ್ದಾರೆ. ಇದು ಫಸ್ಟ್ ಟೈಮ್ ಮಾಡ್ತಿರೋದು ಎತ್ನಿಕಲ್ಲಿ. ನೀವು ನೋಡ್ಬೋದು, ಫಸ್ಟಿಂದ ಮೈಸೂರಾಗಲಿ, ನಮ್ಮ ಡಿಪಾರ್ಟ್ಮೆಂಟ್ AIML, ನಾವು davanagere ರೆಪ್ರೆಸೆಂಟ್ ಮಾಡ್ತಿದ್ದೀವಿ. ಆರ್ಟಿಫಿಷಿಯಲ್ ಗೊತ್ತಲ್ಲ, artificial intelligence and machine learning. ಖುಷಿ ಆಗ್ತಿದೆ. ಡೈಲಿ ಬೋರ್ ಆಗಿಬಿಟ್ಟಿತ್ತಲ್ಲ, ಫಂಕ್ಷನ್ ಬಂದುಬಿಟ್ರೆ ಖುಷಿ ಆಗುತ್ತೆ ನಮಗೆ.
ನಮ್ಮ ಕಾಲೇಜಾಗ ಇವತ್ತು ಎತ್ನಿಕ್ ಡೇ ಐತ್ರಿ. ಇದು ನನ್ನ ಮೂರನೇ ವರ್ಷ ನಾನು ಎತ್ನಿಕ್ ಡೇ ಪಾರ್ಟಿಸಿಪೇಟ್ ಮಾಡಕತ್ತಿದ್ದು. ನಮ್ಮ ಡಿಪಾರ್ಟ್ಮೆಂಟ್ನ ನಾವು davanagere ರಿಪ್ರೆಸೆಂಟ್ ಮಾಡೀವಿ. ಯಾಕಂದರೆ ಇಲ್ಲಿ ಒಂದು ವಿಸ್ಮಯ ಕರ್ನಾಟಕ ಅಂತ ಒಂದು ಕಾಂಪಿಟೇಷನ್ ನಡೆಯತೈತಿ. ನಾವು ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ನವ್ರು ಸೇರಿ ಫುಲ್ಲು ಎಫರ್ಟ್ ಹಾಕಿ ನಾವು ದಾವಣಗೆರೆನ ರಿಪ್ರೆಸೆಂಟ್ ಮಾಡತ್ತೀವಿ. ಇದನ್ನು ಎಲ್ಲರೂ ನೋಡಿ ಎಂಜಾಯ್ ಮಾಡಲಿ ಅಂತ ಹೇಳ್ತೀವಿ. ಮತ್ತು ನಮ್ಮ ಕಾಲೇಜಲ್ಲಿ ಎತ್ನಿಕ್ ಡೇ ಯಾಕೆ ಮಾಡ್ತಿದ್ದಾರೆ ಅಂತಂದರೆ, ಇವಾಗ ಕೆಲವೊಬ್ರಿಗೆ ಏನಾಗಿರುತ್ತೆ, ಈ ನಮ್ಮ ಹಳ್ಳಿ ಸೊಗಡು ಬಗ್ಗೆ ಮತ್ತು ಕಲ್ಚರ್ ಬಗ್ಗೆ ಗೊತ್ತಿರಲ್ಲ ಈಗಿನ ಜನ್ರೇಷನ್ ಅವರಿಗೆ. ಅದಕ್ಕೆ ಇದು ಎಲ್ರಿಗೂ ಅರ್ಥ ಆಗಲಿ ಅಂತ ಇದೊಂದು ಎತ್ನಿಕ್ ಡೇ ಅಂತ ಮಾಡ್ತಾರೆ ವರ್ಷ ವರ್ಷ. ಅದಕ್ಕೆ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಲಿ, ಎಲ್ಲರೂ ಎಂಜಾಯ್ ಮಾಡಲಿ ಅಂತ ವರ್ಷಕ್ಕೊಂದಿನ. ಅದು ಆಡ್ ಸೆಮ್ಮಲ್ಲಿ ಇದು ಆಗುತ್ತೆ, ಈವೆನ್ ಸೆಮ್ಮಲ್ಲಿ ದವಣ ಆಗುತ್ತೆ.
ಬಿಐಟಿ ಕಾಲೇಜಿನಲ್ಲಿ ಪ್ರತಿಯೊಂದು ವಿಭಾಗಕ್ಕೂ ಒಂದೊಂದು ಥೀಮ್ ಕೊಡಲಾಗಿದ್ದು, ವಿದ್ಯಾರ್ಥಿಗಳ ಪ್ರತಿಭೆ ಅನಾವರಣಕ್ಕೆ ಉತ್ತಮ ವೇದಿಕೆಯಾಗಿತ್ತು. ಅಷ್ಟೇ ಅಲ್ಲದೆ ಕನ್ನಡ ರಾಜ್ಯೋತ್ಸವದ ಜೊತೆಗೆ ಎತ್ನಿಕ್ ಡೇ ಕೂಡ ಹಮ್ಮಿಕೊಂಡಿದ್ದು, ವಿದ್ಯಾರ್ಥಿನಿಯರು ಕಲರ್ಫುಲ್ ಸೀರೆಯಲ್ಲಿ ಕಂಗೊಳಿಸಿದರೆ ಯುವಕರು ಸಾಂಪ್ರದಾಯಿಕ ಉಡುಪಿನಲ್ಲಿ ಮಿಂಚಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕಾಲೇಜಿನಲ್ಲಿ ಕನ್ನಡ ರಾಜ್ಯೋತ್ಸವ ಹಾಗೂ ಎತ್ನಿಕ್ ಡೇ ಹಮ್ಮಿಕೊಂಡಿದ್ದು, ಇದರಿಂದ ನಮ್ಮ ಸಂಸ್ಕೃತಿ ಮತ್ತು ಕನ್ನಡದ ಬಗ್ಗೆ ಅಭಿಮಾನ ಹೆಚ್ಚಾಗುತ್ತದೆ ಎನ್ನುತ್ತಾರೆ ವಿದ್ಯಾರ್ಥಿಗಳು.
ನಮ್ಮ ಕಾಲೇಜಲ್ಲಿ ಇವತ್ತು ಎತ್ನಿಕ್ ಡೇ. ಸೊ ನಾವು ನಮ್ಮ ಕರ್ನಾಟಕದಲ್ಲಿರೋ davanagere ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ನಮ್ಮ ಥೀಮ್ ಬಂದುಬಿಟ್ಟು davanagere ಯಲ್ಲಿ ಫೇಮಸ್ ಇರೋ, ತುಂಬ ಶಕ್ತಿಶಾಲಿಯಾಗಿರೋ ದುರ್ಗಾ ಮಾತೆ ಪಾತ್ರನ ನಾವು ಹಾಕಿದ್ದೀವಿ. ನಮ್ಮ ಫ್ರೆಂಡ್ಸು, ಸೀನಿಯರ್ಸ್ ಎಲ್ಲ ಬೇರೆ ಬೇರೆ ದೇವ್ರದ್ದು ವೇಷ ಎಲ್ಲ ಹಾಕಿದ್ದಾರೆ. ಮತ್ತು ಇಲ್ಲಿ ಏನೇನು ಫೇಮಸ್ ತಿಂಡಿ ಇದೆ, ಇಲ್ಲಿ ಏನೇನು ಫೇಮಸ್ ಇದೆ ಎಲ್ಲನೂ ನಾವು ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆ. ವರ್ಷದಲ್ಲಿ ಒಂದೇ ದಿನ ಬರೋದಲ್ಲ, ನಾವೆಲ್ಲರೂ ಒಂದು ಇಡೀ ವರ್ಷ ಇದಕ್ಕಂತ ಕಾಯ್ತಾ ಇರ್ತೀವಿ. ಸೊ ನಮಗೆ ಕಲರ್ ಕಲರ್ ಡ್ರೆಸ್ಸು, ನಮ್ಮ ಸಂಸ್ಕೃತಿನ ರೆಪ್ರೆಸೆಂಟ್ ಮಾಡೋವಂಥದ್ದೇ ಇದು ತುಂಬ ಖುಷಿ ಆಗ್ತದೆ. ಡೈಲಿ ಯೂನಿಫಾರ್ಮ್ ಇರುತ್ತೆ, ಇವತ್ತು ಅದು ಕಲ್ಚರಲ್ ಡ್ರೆಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಇವತ್ತು ನಮ್ಮ BIT college ethnic ನಡೀತಿದೆ. So we guys are just taking pictures and we are enjoying, and it was so fun although. ಮತ್ತು ತುಂಬ ಚಂದ ವಾತಾವರಣ ಇದೆ. ಎಲ್ಲ ಯೂನಿಫಾರ್ಮ್ ಹಾಕ್ತಿದ್ವಿ, ಇವತ್ತೆಲ್ಲ ಕಲರ್ ಕಲರ್ಫುಲ್ ಆಗಿ ಬಂದಿದ್ದಾರೆ. ಜೈ ಕರ್ನಾಟಕ.
ಇವತ್ತು ಕಾಲೇಜಲ್ಲಿ ಬಂದ್ಬಿಟ್ಟು ಎತ್ನಿಕ್ ಮತ್ತು ದಮನಿ ನಡೀತಾ ಇದೆ. ಆ್ಯಂಡ್ ಇವತ್ತು ಭಾಳ ಥೀಮ್ಸ್ಗಳು ಕೊಟ್ಟಿದ್ದಾರೆ ಕಾಲೇಜಲ್ಲಿ ಕಾಂಪಿಟೇಷನ್ ಥರ. ಲೈಕ್ 10 ಟೀಮ್ಸ್ ಇದ್ದಾವೆ, 10 ಥೀಮ್ಸ್ ಇದ್ದಾವೆ ಕೂಡ. ಆ್ಯಂಡ್ ಚೆನ್ನಾಗಿ ನಡೀತಿದೆ ಇವತ್ತು. ಎಲ್ಲ ಬಾಯ್ಸ್ ಕೂಡ ಮಸ್ತ್ ಕಾಣ್ತಿದ್ದಾರೆ. ಆ್ಯಂಡ್ ಹುಡುಗಿರಂದ್ರೆ ಫುಲ್ ಮಿಂಚಿಂಗಲ್ಲಿದ್ದಾರೆ. ನಾನು ಇವತ್ತು ವೇರ್ ಮಾಡಿರೋದು ಆಫ್ ಸ್ಯಾರಿ ಬಂದುಬಿಟ್ಟು. ಆ್ಯಂಡ್ ನನಗೆ ಭಾಳ ಖುಷಿ ಆಗ್ತಿದೆ. ಆಫ್ಟರ್ ಲಾಂಗ್ ಟೈಮ್ ಕಾಲೇಜಲ್ಲಿ ಮತ್ತೆ ಒಂದು ಫಂಕ್ಷನ್ ನಡೀತಾ ಇದೆ. And totally ethnic full enjoy ಮಾಡ್ತಿದ್ದೀವಿ. ಅಂದರೆ ಲೈಫ್ ಬರೀ ಅಕಾಡೆಮಿಕ್ಸ್ ಒಳಗೆ ಇರ್ತಿದ್ವಿ, ಬಟ್ ಈ ಸಲ ಇಲ್ಲಿ ಎತ್ನಿಕ್ ಫಂಕ್ಷನ್ ಅಂತ ಬಂದಾಗ ಚೆನ್ನಾಗಿ ಅನ್ನಿಸ್ತಿದೆ, ಚೆನ್ನಾಗಿ ಮಾಡ್ತಿದ್ದೀವಿ ಎಲ್ಲ. ಸೊ ಸೀನಿಯರ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, SWC members ಕೂಡ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಈ ಫಂಕ್ಷನ್ನ. ಸೊ ಇಷ್ಟ ಆಗ್ತಿದೆ ಸಂಪ್ರದಾಯದ ಪ್ರಕಾರ. ಆ್ಯಂಡ್ ಇದು ನಮ್ಮದು ಕನ್ನಡನ ಎತ್ತಿ ಹಿಡಿತಿದ್ದಾರೆ, ನಮ್ಮ ಕರ್ನಾಟಕನ ಯಾವ ಥರ ಕಲ್ಚರಲ್ನ ಎಲ್ಲ ಎತ್ತಿ ಹಿಡಿತಿದ್ದಾರೆ. ಸೊ ಅದು ಖುಷಿ ಆಗ್ತಿದೆ, ನಮ್ಮ ಕಾಲೇಜಲ್ಲಿ ಈ ಥರ ಇವೆಂಟ್ ನಡೀತಿದೆ ಅಂತಂದೇಳಿ. ಸೊ ತುಂಬ ಖುಷಿ ಆಗ್ತಿದೆ ಇವತ್ತು.
ನಮಸ್ಕಾರ BIT. ಇವತ್ತು ನಮ್ಮ ಕಾಲೇಜಲ್ಲಿ ಎತ್ನಿಕ್ ಡೇ ಮತ್ತು ಕನ್ನಡ ರಾಜ್ಯೋತ್ಸವವನ್ನು ನಡೀತಿದೆ. ತುಂಬ ಎಂಜಾಯ್ ಮಾಡ್ತಿದ್ದೀವಿ. ಡೈಲಿ ಏನಂದರೆ ಯೂನಿಫಾರ್ಮು, ID card ಹಾಕಿ ಹಾಕಿ ತುಂಬ ಬೋರಾಗಿತ್ತು. ಇವತ್ತು ಎಲ್ಲ ಟ್ರೆಡಿಷ್ನಲ್ ಆಗಿ ಹೆಣ್ಮಕ್ಳೆಲ್ಲ, ಗರ್ಲ್ಸ್ ಎಲ್ಲ ತುಂಬ ಸಖತ್ತಾಗಿ ಕಾಣ್ತಿದ್ದಾರೆ. ಬಾಯ್ಸ್ ಇನ್ನೇ ಏನು ಇರಲ್ಲ, ಬಿಟ್ಟರೆ ಶರ್ಟು ಅದೇ ಪ್ಯಾಂಟ್ ಇರುತ್ತೆ. ನಮ್ಮ ಗರ್ಲ್ಸ್ ಅಂದರೆ ತುಂಬ ವೆರೈಟಿ ಡ್ರೆಸ್ಸಸ್ ಇರುತ್ತಲ್ಲ, ಚೆನ್ನಾಗಿ ಹಾಕ್ಕೊಂಡು ಚೆನ್ನಾಗಿ ರೆಡಿಯಾಗಿರ್ತೀವಿ. ಎಷ್ಟೇ ಇದ್ದರೂ ಏನು ಡ್ರೆಸ್ ಹಾಕೊಂಡ್ರು ಗರ್ಲ್ಸೇ ಚಂದ ಅಂತ ನಾನು ಹೇಳ್ತೀನಿ. ದಿನಾ ಕ್ಲಾಸು, ಅದೇ ಕ್ಲಾಸು, ಅದೇ ಎಕ್ಸಾಮ್ಸು, ಇಂಟರ್ನಲ್ಸು, ಅದೇ ಕ್ಯಾಂಟೀನು, ಸುತ್ತಿ ಸುತ್ತಿ ಬೇಜಾರಾಗಿತ್ತು. ಇವತ್ತು ಎತ್ನಿಕ್ ಡೇ ತುಂಬ ಎಂಜಾಯ್ ಮಾಡ್ತಿದ್ದೀವಿ. ಎಲ್ಲ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ವಿ. ಕಾನ್ಸೆಪ್ಟ್ಸ್ ಎಲ್ಲ ಚೆನ್ನಾಗಿ ಇಟ್ಟಿದ್ದಾರೆ ಎಲ್ಲ. ಕನ್ನಡ ರಾಜ್ಯೋತ್ಸವದೆಲ್ಲ ಬೇರೆ ಬೇರೆ ಡಿಸ್ಟಿಕ್, ಯಾವ್ಯಾವ ಡಿಸ್ಟಿಕ್ಕಲ್ಲಿ ಯಾವ್ಯಾವ ಥರ ಇರುತ್ತೆ, ಏನೇನು ಕಲ್ಚರ್ ಇರುತ್ತೆ ಎಲ್ಲ ಇಟ್ಟಿದ್ದಾರೆ. ಚೆನ್ನಾಗಿದೆ, ತುಂಬ ಎಂಜಾಯ್ ಮಾಡ್ತಿದ್ದೀವಿ.
ಒಟ್ಟಿನಲ್ಲಿ BIET ಕಾಲೇಜಿನಲ್ಲಿ ಆಯೋಜಿಸಿದ್ದ ಕನ್ನಡ ರಾಜ್ಯೋತ್ಸವ ಹಾಗೂ ಎತ್ನಿಕ್ ಡೇಯಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಂಡು ಸಖತ್ ಎಂಜಾಯ್ ಮಾಡಿದ್ದರಲ್ಲದೆ ಕನ್ನಡದ ಕಂಪು ಬೀರುವ ಕೆಲಸ ಮಾಡಿದ್ದಂತೂ ಸತ್ಯ.